ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಆಹ್ವಾನಿತ ಟೂರ್ನಮೆಂಟ್.
ಇಲ್ಲ, ಈ ಸ್ಟಾಂಪಲ್ಲಿ
ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆಯನ್ನು ರಾಜ್ಯದಾದ್ಯಂತ ಜಾರಿಗೊಳಿಸುವ ಕುರಿತು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪತ್ರ ಬರಹಗಾರರು, ಕಂಪ್ಯೂಟರ್ ಆಪರೇಟರ್ಗಳಿಗೆ ಡಿಜಿಟಲ್ ಇ ಸ್ಟಾಂಪ್ ಕುರಿತು ತರಬೇತಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪನೋಂದಣಾಧಿಕಾರಿಯಾದ ಪ್ರಭಾಕರ್ ಮಾತನಾಡಿ, ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆಯನ್ನು ರಾಜ್ಯದಾದ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಮಾರ್ಗಸೂಚಿಗಳನ್ನು ಅನುಸರಿಸಬೇಕು. ಪ್ರತಿ ಉಪನೋಂದಣಿ ಕಚೇರಿಯಲ್ಲಿ ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆಯ ಕುರಿತು ತರಬೇತಿಯನ್ನ ಸಂಬಂಧಪಟ್ಟ ದಸ್ತಾವೇಜು ಬರಹಗಾರರು, ವಕೀಲರು ಮತ್ತು ಕರ್ನಾಟಕ ಗ್ರಾಮ್ ಒನ್ ಹಾಗೂ ಬಾಪೂಜಿ ಸೇವಾ ಕೇಂದ್ರ ಎಸ್ಸಿಎಚ್ಐಎಲ್ಎಲ್ ಮೂಲಕ ವಿತರಿಸುವ ಇ ಸ್ಟಾಂಪ್ ಮಾರಾಟ ವ್ಯವಸ್ಥೆಯನ್ನ ನಿರ್ವಹಿಸುತ್ತಿರುವ ಸಹಕಾರಿ ಸೌಹಾರ್ದಗಳ ಸಿಬ್ಬಂದಿ ವರ್ಗದವರಿಗೆ ಡಿಜಿಟಲ್ ಇ ಸ್ಟಾಂಪ್ ಕುರಿತು ತರಬೇತಿಯನ್ನ ಪಡೆಯಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಚಳ್ಳಕೆರೆ ಉಪನೋಂದಣಿ ಅಧಿಕಾರಿ ಚಂದ್ರಮ್ಮ, ತಿಪ್ಪೇರುದ್ರಪ್ಪ, ಸಿಬ್ಬಂದಿ ನಾಗೇಶ್ ಹಾಗೂ ಪತ್ರ ಬರಹಗಾರರು, ವಕೀಲರು, ಗ್ರಾಮ್ ಒನ್ ಕರ್ನಾಟಕ ಸಿಬ್ಬಂದಿ ಹಾಜರಿದ್ದರು.
ಎಲ್ಲ ಲಾಗಿನ್ಗಳಲ್ಲೂ ಡಿಜಿಟಲ್ ಇ ಸ್ಟಾಂಪು ತಮಗೆ ದೊರೀತದೆ, ಎಲ್ಲ ಲಾಗಿನ್ಗಳಲ್ಲೂ. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ನಿಮ್ಗೆ ಈಗ ಆಲ್ರೆಡಿ ಕಾವೇರಿ ಟೂ ಪಾಯಿಂಟ್ ಜೀರೋದಲ್ಲಿ ರಿಜಿಸ್ಟ್ರೇಷನ್ ಮಾಡೋ ವಿಧಾನಕ್ಕೆ ನೀವು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ. ಹೇಗೆ ಅಂದ್ರೆ, ಪ್ರಾಪರ್ಟಿನ ಹೇಗೆ ತಗೋಬೇಕು, ಆಧಾರ್ ಕಾರ್ಡ್ ಹೇಗೆ ಹಾಕ್ಬೇಕು, ಅದನ್ನ ಅಥೆಂಟಿಕೇಶನ್ ಹೇಗೆ ಮಾಡ್ಬೇಕು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ, ಪತ್ರ ಬರೆಯೋರಿಗೂ ಗೊತ್ತಿದೆ, ಸುಮಾರು ಕಂಪ್ಯೂಟರ್ ಸೆಂಟರ್ಗಳಿಗೂ ಗೊತ್ತಿದೆ. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಆದಷ್ಟು ನಾವು ಅದೇ ಸಿಮಿಲಾರಿಟಿನ ಇಲ್ಲಿ ಬಳಸ್ಕೊಂಡಿದೀವಿ. ಇ ಸ್ಟಾಂಪ್ ಜನರೇಟ್ ಮಾಡುವಾಗ ಅದೇ ಸಿಮಿಲಾರಿಟಿನ ಬಳಸ್ಕೊಂಡು ಆ ಇ ಸ್ಟಾಂಪ್ ಯಾರಿಗೆ ಬೇಕು, ಯಾರು ಬರ್ಕೊಡೋರು, ಯಾರಿಗೆ ಬರ್ಸ್ಕೊಂತಾರೆ, ಯಾವ ಆಸ್ತಿ ಸಂಬಂಧ ಬರ್ಸ್ಕೊಂತಾರೆ, ಅದನ್ನ ನಾವು ಪ್ರೀ ಟೆಂಪ್ಲೇಟ್ ಎಲ್ಲ ರೆಡಿ ಮಾಡಿಸಿದೀವಿ. ಆಮೇಲೆ ನಿಮ್ದು ಏನು ವ್ಯವಹರಣೆ ಇದೆನೋ ಅದನ್ನು ಕೂಡ ಅದರಲ್ಲಿ ನೀವು ಆನ್ಲೈನ್ ಅಲ್ಲಿ ಫೀಡ್ ಮಾಡ್ಕೊಂಡು ನೀವು ಅದನ್ನ ಇನ್ಸರ್ಟ್ ಮಾಡ್ಕೊಂಡು ಪ್ರಿಂಟೇ ತಕೊಂಡ್ಬಿಡ್ಬೋದು. ಮತ್ತೊಬ್ಬ ಪೇಪರ್ ತಕೊಂಡು ಇನ್ನೊಬ್ಬ ಕಂಪ್ಯೂಟರ್ ಆಪರೇಟರ್ ಹತ್ರ ಹೋಗಿ ಅವನ ಹತ್ರ ಮ್ಯಾಟ್ರ್ ಹೇಳಿ ಪತ್ರ ಬರೆಯೋರ್ ಹತ್ರ ಹೋಗಿ ಪ್ರಿಂಟ್ ಮಾಡಿಸ್ಕೊಂಡು ಅದನ್ನ ತಗೊಂಡ್ಬಂದು ಸೈನ್ ಹಾಕೊಂಡು ಇಬ್ರು ಸಾಕ್ಷಿ ಹಾಕ್ಸ್ಕೊಳ್ಳೋದು ಅದಕ್ಕೆ ಅವಕಾಶ, ಅದರ ಅವಶ್ಯಕತೆ ಇಲ್ಲ. ಅದನ್ನ ಅವಾಯ್ಡ್ ಆಗಿದೆ ಈಗ. ಈಗ ಏನಂದ್ರೆ, ನೀವು ಮ್ಯಾಟ್ರನ್ನ ಅಲ್ಲೇ ಜನರೇಟ್ ಮಾಡಿ ಕೊಡೋರು ಯಾರು, ತಗೊಳ್ಳೋರು ಯಾರು, ಒಬ್ರಿದ್ರು ಒಬ್ರು, ಹತ್ತು ಜನ ಇದ್ರು ಹತ್ತು ಜನನು, ಅಷ್ಟು ಜನದ್ದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಇನ್ಸರ್ಟ್ ಮಾಡಿದ್ರೆ ಅವ್ರ ಡೀಟೇಲ್ಸ್ ಆಟೋಮೆಟಿಕ್ ಬರುತ್ತೆ. ಆ ಪೇಪರಲ್ಲಿ ಕೂಡ ಡಿಜಿಟಲಿ ಸೈನ್ಡ್ ಅಂತ ಬರುತ್ತೆ.